ನಮಸ್ಕಾರ ಸ್ನೇಹಿತರೆ, Pavo Media YouTube ಚಾನಲ್ಗೆ ಸ್ವಾಗತ. ಈ ಜಗತ್ತಿನಲ್ಲಿ ಕೆಲವರು ಇದ್ದಾರೆ, ಅವರು ಇವತ್ತು ಅಲ್ಲ ನಾಳೆಯ ಬಗ್ಗೆ ಯೋಚಿಸುತ್ತಾರೆ. ಮಂಗಳ ಗ್ರಹದಲ್ಲಿ ಮಾನವರು ಬದುಕಬೇಕು ಎಂದು ಕನಸು ಕಂಡವರು, ಪೆಟ್ರೋಲ್ ಇಲ್ಲದ ಕಾರ್ಗಳನ್ನು ಜಗತ್ತಿಗೆ ಪರಿಚಯಿಸಿದವರು, ಆಕಾಶಕ್ಕೆ ಹೋಗುವ ರಾಕೆಟ್ಗಳನ್ನು ಮತ್ತೆ ಭೂಮಿಗೆ ತರುವವರು ಅವರೇ ಎಲೋನ್ ಮಸ್ಕ್.
And then just work like hell. I mean, you just have to put in 80 to 100 hour.
Elon Musk 1971ರಲ್ಲಿ ದಕ್ಷಿಣ ಆಫ್ರಿಕಾದಲ್ಲಿ ಜನಿಸ್ತಾರೆ. ಅವರು ಚಿಕ್ಕದಿನಿಂದಲೇ ತುಂಬ ಶಾಂತ ಸ್ವಭಾವದ ಹುಡುಗ. ಗೆಳೆಯರು ಕೂಡ ತುಂಬ ಕಡಿಮೆ ಇದ್ರು. ಆದರೆ ಇವರು ಪುಸ್ತಕಗಳು ಹಾಗೂ ತಂತ್ರಜ್ಞಾನದ ಬಗ್ಗೆ ಹೆಚ್ಚು ಆಸಕ್ತಿ ಹೊಂದಿದ್ದರು. 10ನೇ ವಯಸ್ಸಿನಲ್ಲಿ ಕಂಪ್ಯೂಟರನ್ನು ಕಲಿತಾರೆ. ಎಲ್ಲರೂ ಆಟ ಆಡುವಂಥ 12ನೇ ವಯಸ್ಸಿಗೆ ಒಂದು ಚಿಕ್ಕ ಗೇಮ್ ರೆಡಿ ಮಾಡಿ ಅದನ್ನ ಮಾರಾಟ ಕೂಡ ಮಾಡ್ತಾರೆ. ಶಾಲೆಯಲ್ಲಿ ಕೆಲವರು ಅವರನ್ನು ಕಿರುಕುಳ ಕೊಡುತ್ತಿದ್ದರು. ಆದರೆ ಎಲೋನ್ ಮಸ್ಕ್ ಹಿಂತಿರುಗಲಿಲ್ಲ. ಎಲೋನ್ ಮಸ್ಕ್ ದೊಡ್ಡ ಕನಸುಗಳನ್ನು ಹೊತ್ತಿದ್ದವರು. ಅವುಗಳನ್ನು ನೆರವೇರಿಸಲು ಅಮೆರಿಕ ಹೋಗಬೇಕು ಎಂದು ತೀರ್ಮಾನಿಸುತ್ತಾರೆ. ಮೊದಲು ಕೆನಡಾ, ನಂತರ ಅಮೆರಿಕ. ಕಾಲೇಜಿನಲ್ಲಿ ವಿಜ್ಞಾನ ಮತ್ತು ಅರ್ಥಶಾಸ್ತ್ರ ಓದಿದ್ರು. ಸ್ಟ್ಯಾನ್ಫೋರ್ಡ್ ವಿಶ್ವವಿದ್ಯಾಲಯಕ್ಕೆ ಹೋದರು. ಆದರೆ 2 ದಿನಗಳಲ್ಲಿ ಕಾಲೇಜು ಬಿಟ್ಟು ತಮ್ಮ ಹೊಸದಾದ ಕಂಪನಿಯನ್ನು ಆರಂಭಿಸ್ತಾರೆ. ಎಲೋನ್ ಮೊದಲ ಕಂಪನಿ ಹೆಸರು Zip2 ಮತ್ತು ಪೇಪಾಲ್. ಇದು ಬಿಸ್ನೆಸ್ಗಳಿಗೆ ಆನ್ಲೈನ್ ಮಾಹಿತಿ ಕೊಡುತ್ತಿತ್ತು. ಈ ಕಂಪನಿಯನ್ನು ದೊಡ್ಡ ಕಂಪನಿಗೆ ಮಾರಾಟ ಮಾಡ್ತಾರೆ. ಎಲಾನ್ಗೆ ತುಂಬ ಹಣ ಬರಲು ಶುರುವಾಯಿತು. ಆದರೆ ಎಲೋನ್ ಇಲ್ಲಿಗೆ ನಿಲ್ಲಲಿಲ್ಲ. ಎಲೋನ್ ಕೇಳಿದ ಪ್ರಶ್ನೆ ತನಗೆ ತಾವೇ ಕೇಳ್ಕೊಳ್ತಾರೆ, ಮಾನವರು ಮಂಗಳ ಗ್ರಹಕ್ಕೆ ಹೋಗ್ಬೋದಾ? ಇದಕ್ಕಾಗಿ ಅವರು SpaceX ಕಂಪನಿಯನ್ನು ಆರಂಭಿಸ್ತಾರೆ. ಮೊದಲ 3 ರಾಕೆಟ್ ಪ್ರಯತ್ನಗಳು ವಿಫಲವಾದವು. ಹಣ ಕೂಡ ಆಲ್ಮೋಸ್ಟ್ ಮುಗೀತಾ ಬರುತ್ತೆ. ಜನರು ನಗ್ತಾರೆ. ಆದರೆ ಎಲೋನ್ ಮಾತ್ರ ತಮ್ಮ ಕೆಲಸವನ್ನು ನಿಲ್ಲಿಸಲೇ ಇಲ್ಲ. 4ನೇ ಪ್ರಯತ್ನ ಯಶಸ್ಸಿನೊಳಗೆ ಹೋಗುತ್ತೆ. ಇಂದಿನ SpaceX ರಾಕೆಟ್ಗಳು ಮತ್ತೆ ಭೂಮಿಗೆ ಇಳಿಯುತ್ತವೆ. ಇದು ಅಸಾಧ್ಯ ಎಂದು ಎಲ್ಲರೂ ಅಂತ ಇದ್ರು. Tesla ವಿದ್ಯುತ್ ಕಾರುಗಳು.
ಎಲೋನ್ಗೆ ಭೂಮಿಯನ್ನು ಉಳಿಸಬೇಕು ಎಂಬ ಆಸೆ. ಅದಕ್ಕಾಗಿ Tesla ಕಂಪನಿಗೆ ಸೇರಿದ್ರು. ಪೆಟ್ರೋಲ್ ಇಲ್ಲದ ಕಾರುಗಳು, ವಿದ್ಯುತ್ ಕಾರುಗಳು ಮೊದಲು ಜನರಿಗೆ ನಂಬಲಿಲ್ಲ. ಆದರೆ ಇಂದು Tesla ಕಾರುಗಳು ಜಗತ್ತಿನ ಎಲ್ಲೆಡೆ ಓಡುತ್ತಿವೆ. Tesla ಎಂದರೆ ಒಂದು ಕೇವಲ ಕಾರು ಅಲ್ಲ, ಅದು ಭವಿಷ್ಯದ ಪ್ರಯಾಣ. ಸೂರ್ಯಶಕ್ತಿ ಮತ್ತು ಇಂಟರ್ನೆಟ್. ಎಲೋನ್ ಸೂರ್ಯಶಕ್ತಿಗೂ ಮಹತ್ವ ಕೊಟ್ಟವರು. ಮನೆಗಳಿಗೆ ಸೂರ್ಯಶಕ್ತಿ ಬಳಸುವ ವ್ಯವಸ್ಥೆ ಮಾಡ್ತಾರೆ. Starlink ಎಂಬ ಯೋಜನೆಯ ಮೂಲಕ ಆಕಾಶದಿಂದ ಇಂಟರ್ನೆಟ್ ಕೊಡುತ್ತಿದ್ದಾರೆ. ದೂರದ ಹಳ್ಳಿಗೂ ಇಂಟರ್ನೆಟ್ ತಲುಪಬೇಕು ಎಂಬುದು ಇವರ ಉದ್ದೇಶ. ಇವರ ಫ್ಯೂಚರ್ ಪ್ರಯೋಗಗಳು: Neuralink, ಮೆದುಳು ಮತ್ತು ಕಂಪ್ಯೂಟರ್ ಅನ್ನು ಜೋಡಿಸುವ ಪ್ರಯತ್ನ. ಮತ್ತೊಂದು ಬೋರಿಂಗ್ ಕಂಪನಿ, ಟ್ರಾಫಿಕ್ ಕಡಿಮೆ ಮಾಡಲು ಭೂಮಿಯ ಕೆಳಗೆ ರಸ್ತೆ. ಇದು ಈಗ ಕಲ್ಪನೆ, ನಾಳೆ ನಿಜವಾಗಬಹುದು. ಎಲೋನ್ ಮೇಲೆ ಟೀಕೆಗಳು ಕೂಡ ಸಾಕಷ್ಟು ಇವೆ. ಅವರ ಮಾತುಗಳು ಕೆಲವೊಮ್ಮೆ ಸಮಸ್ಯೆ ಮಾಡುತ್ತವೆ. ಆದರೆ ಒಂದು ಸತ್ಯ, ಅವರು ಹೊಸದನ್ನು ಪ್ರಯತ್ನಿಸುತ್ತಿರುತ್ತಾರೆ. ಸೋತರು ನಿಲ್ಲದ ಮನುಷ್ಯ. ಎಲೋನ್ ಮಸ್ಕ್ ಹೇಳುವ ಮಾತು ಸರಳ: ದೊಡ್ಡ ಕನಸು ಕಾಣಿರಿ, ತಪ್ಪು ಮಾಡಿದರೂ ಕಲಿಯಿರಿ, ಕೈ ಬಿಡಬೇಡಿ. ಒಂದು ಶಾಂತ ಹುಡುಗ ಇಂದು ಜಗತ್ತಿನ ಭವಿಷ್ಯ ಬದಲಿಸುತ್ತಿದ್ದಾನೆ ಎಂದು ಎಲೋನ್ ಮಸ್ಕ್ ಕತೆ. ನಿಮ್ಮ ಕತೆ ಕೂಡ ಇವತ್ತು ಆರಂಭವಾಗಬಹುದು. ಕನಸು ದೊಡ್ಡದಾಗಿರಲಿ, ಪ್ರಯತ್ನ ನಿರಂತರವಾಗಿರಲಿ. ಇಂತಹ ಇನ್ನಷ್ಟು ಮಾಹಿತಿಪೂರ್ವಕ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಶೇರ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.
So yes, I think it's possible for ordinary people to choose to be extraordinary.